ರಾಮನ ಬಗ್ಗೆ ಗೌರವ ಇಲ್ಲದವರು ದೇಶದಲ್ಲಿ ಯಾರೂ ಇಲ್ಲ. ಎಲ್ಲರಿಗೂ ರಾಮನ ಬಗ್ಗೆ ಗೌರವ ಇದೆ. ದೇಶದಲ್ಲಿರುವ ಎಲ್ಲರೂ ರಾಮನ ಪುರಾಣ ಕೇಳಿದ್ದೇವೆ. ಆದರೆ ರಾಮನಂತೆ ಇವರು ವಚನ ಪಾಲನೆ ಮಾಡುತ್ತಿಲ್ಲವೆಂದು ಧಾರವಾಡದಲ್ಲಿ ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ ಆರೋಪ ಮಾಡಿದ್ದಾರೆ. ನಗರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಮನ ಪರಂಪರೆಯಲ್ಲಿ ವಚನ ಪಾಲನೆ ಮಾಡಬೇಕು, ಬಂಧುತ್ವದಿಂದ ಇರಬೇಕು ಎಂದು ಹೇಳಿದ್ದಾರೆ. ಪ್ರಾಣ ಹೋದರೂ ವಚನ ಪಾಲಿಸಬೇಕು ಎಂದು ಹೇಳಿದ್ದಾರೆ. ಆದರೆ ರೈತರ ಬೇಡಿಕೆಗಳ ವಿಷಯದಲ್ಲಿ ವಚನ ಪಾಲನೆ ಮಾಡಿಲ್ಲ. ಹೀಗಾಗಿ ರೈತರ ಎರಡನೇ ಹಂತದ ಹೋರಾಟದ ನಡೆಯುತ್ತಿದೆ. ಮಾರ್ಚ್ ಹತ್ತರಂದು ದೇಶದಾದ್ಯಂತ ರೈಲು ತಡೆ ಮಾಡಲಿದ್ದಾರೆ. ಅಲ್ಲದೆ ಮಾರ್ಚ್ ಹದಿನಾಲ್ಕರಂದು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಹೋರಾಟ ಇದೆ. ಅಲ್ಲಿ ಮಹಾಪಂಚಾಯತ್ ಮಾಡುತ್ತಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಇರುತ್ತದೆ ಎಂದು ತಿಳಿಸಿದ್ರು.
ರಾಮನ ಬಗ್ಗೆ ಗೌರವ ಇರೋ ಇಲ್ಲಾರ್ದಂಥ ಜನ ಈ ದೇಶದೊಳಗೆ ಅದಾರ ಅಂತ ಯಾರು ನನಗೆ ಅನಿಸೋದಿಲ್ಲ. ಯಾಕಂದರೆ ನಾವು ಕೂಡ ಈ ದೇಶದ ಒಂದು ಏನಂತಾರೆ ಮಿಥಾಲಜಿ ಅವು ಇವೆಲ್ಲನೂ ನಾವು ಕೇಳಿರ್ತೇವೆ. ನನಗೊಂದು ಬಾಳೆ ಅಲ್ಲೇನು ಹೇಳಿಸ್ತಪ್ಪ ಅಂತಂದರೆ, ರಘುಕುಲ ರೀತಿ ಸದಾಚಲಿಯಾಯಿ ಪ್ರಾಣಜಾಹಿ ಪರವಚನನ ಜಾಹಿ ಅಂತ. ಅಂದರೆ ರಘುಕುಲ ಏನಿದೆ ರಾಮಂದು, ಅವ್ರದ್ದೊಂದೇನು ಪರಂಪರೆಯೊಳಗೆ ವೈಶಿಷ್ಟ್ಯತೆ ಇದೆ. ಶರಣರು, ಸಂತರು, ಸೂಫಿ ಸಂತರು ಪ್ರತಿಯೊಬ್ಬರು ನಾವು ಸಹೋದರರು, ನಾವು ಸಹೋದರಿಯರು, ನಾವು ಬಂಧುತ್ವದಿಂದ ಇರಬೇಕು ಹೊರತಾಗಿ ಯಾರು ಯಾರ ವಿರುದ್ಧನೂ ದ್ವೇಷ ಇದನ್ನು ಮಾಡಬಾರ್ದು ಅಂತ ಹೆಂಗೆ ಹೇಳ್ಯಾರ, ಹಂಗೆ ಅವರು ಏನು ವಚನ ಕೊಡ್ತಾರೆ ಅದನ್ನು ಪಾಲನೆ ಮಾಡಬೇಕು ಅಂತ. ನಮ್ಮ ಅನ್ನದಾತರು ಎರಡನೆಯ ಒಂದು ಮಹತ್ವದ ಆಂದೋಲನವನ್ನು ಏನು ಮಾಡ್ತಾ ಇದ್ದಾರೆ, ನಮಗೂ ಕೂಡ ಮೊದಲು ಮೊದಲು ಈ ಪಂಜಾಬ್, ಹರಿಯಾಣ ಮತ್ತು ವೆಸ್ಟರ್ನ್ ಯು ಪಿ ರೈತರೇನು ಲಕ್ಷಗಟ್ಟಲೆ ಅಲ್ಲಿ ಹೋಗಿ ಮಾಡಿದರು, ಇದು ಎಲ್ಲಿವರೆಗೆ ಹೋಗ್ತದೆ ಅನ್ನೋದು ಗೊತ್ತಿರಲಿಲ್ಲ. ಆದರೆ ನಮ್ಮೆಲ್ಲರ ನಿರೀಕ್ಷೆಗೆ ಮೀರಿ ನಮ್ಮ ಸುದೀರ್ಘ ಸೃಜನಶೀಲ ಸ್ವಾತಂತ್ರ್ಯ ಹೋರಾಟ ಹೆಂಗೆ ಅಹಿಂಸೆ, ಸತ್ಯ, ಪ್ರೀತಿ ಆಧಾರದ ಮೇಲೆ ಆಗಿತ್ತು, ಅವರು ಎಷ್ಟು ಪ್ರಭಾವಶಾಲಿಯಾಗಿ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತಿದೆ. ಅದು ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿದೆ. ಈ ಎರಡನೇ ಫೇಸ್ದೊಳಗೆ ಏನು ಮಾಡಬಾರ್ದಾಗಿತ್ತು, ಈ ಕಂಪನಿಗಳು ಗುಲಾಮರನ್ನಾಗಿ ಮಾಡಿ ಅವ್ರ ಭೂಮಿಯೆಲ್ಲ ಕಸಿದುಕೊಂಡು ಅದನ್ನು.
Nine live news, Dharwad.